ಕೊಲೆ ಆರೋಪಿಗಳ ಬಂಧನಕ್ಕಾಗ್ರಹಿಸಿ ಮೈಸೂರು ತಾಲೂಕಿನ ಕಾಳಿಸಿದ್ದನಹುಂಡಿ ಗ್ರಾಮಸ್ಥರಿಂದ ಮಂಡ್ಯ ಎಸ್ಪಿ ಕಚೇರಿ ಬಳಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಏಪ್ರಿಲ್ 4ರಂದು ಕೊಲೆಯಾದ ಸ್ಥಿತಿಯಲ್ಲಿ ಸಿಕ್ಕಿದ್ದ 47 ವರ್ಷದ ಬಸವರಾಜ ಮೃತದೇಹ ಸ್ನೇಹಿತರಿಂದಲೇ ಕೊಲೆ ಮಾಡಿರುವುದಾಗಿ ಕುಟುಂಬಸ್ಥರು ಪೊಲೀಸರ ವಿರುದ್ಧ ಹಾಗೂ ಆರೋಪಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
SP office ಬರ್ತೀವಿ ಹಿಂಗೆ ಈ ಜಾಸ್ತಿ ಐತಿ ಇದು.
ವೈಯಕ್ತಿಕವಾಗಿ 5 ಜನ ಸ್ನೇಹಿತರ ನಡುವೆ ಗಲಾಟೆಯಾಗಿತ್ತು. ಬಳಿಕ ಮದ್ಯ ಕುಡಿಸಿ ಗಲಾಟೆ ಮಾಡಿಕೊಂಡು ಹಲ್ಲೆ ಮಾಡಿ ರಸ್ತೆಯಲ್ಲಿ ಎಸೆದು ಹೋಗಿದ್ದಾರೆ ಅಂತ ಕುಟುಂಬಸ್ಥರು ಆರೋಪ ಮಾಡಿದರು.
ಕಾಳಿಸಿದ್ನುಂಡಿ ಅಂತ ಸರ್ ನಮ್ಮದು ಊರು, ಮೈಸೂರು ತಾಲೂಕು, ಮೈಸೂರು ಡಿಸ್ಟಿಕ್ಕು. ಅವತ್ತು ನಮ್ಮ ಬಾವನ್ ಹೊಡೆದಾಕಿದ್ದು ಬಾರಂಗಡಿ ಹತ್ರ, ಅದು ಪಟ್ನ ತಾಲೂಕು ಸೇರೈತೆ, ಅದು ಶ್ರೀರಂಗಪಟ್ಟಣಕ್ಕೆ ಸೇರೈತೆ ಅದು. ಇವ್ರು ನೈಟು ಮನೆಯಿಂದ ಕರ್ಕೊಬಂದು ಸ್ನೇಹಿತರೆ, ಅವ್ರ ಸ್ನೇಹಿತರೆ 5 ಜನ, ಮಾಯಮ್ಮರ್ ಕೃಷ್ಣ, ಅಂಗಡಿ ಸುರೇಶ, ರೇವಣ್ಣ, ಬೋಚಮ್ಮ ರೇವಣ್ಣ, ಬೀರೇಶ, ಕರಿಯ ಪ್ರತಾಪ್ ಅಂತ ಅವ್ನಿಗೆ 2 ಹೆಸ್ರಂತೆ, ಕರಿಯ ಅಲಿಯಾಸ್ ಪ್ರತಾಪ್ ಅಂತ. 5 ಜನನೂ ಚೆನ್ನಾಗಿ ಒಂದು ರೌಂಡ್ ನಮ್ಮ ಊರು ತುಂಬ ಎಷ್ಟು CC ಕ್ಯಾಮ್ರಾವ ಅಲ್ಲಿ ಎಲ್ಲ ಅವ್ರೆ. ಅದೆಲ್ಲ ಪೊಲೀಸು ತನಿಖೆ ಮಾಡ್ತಾ ಇಲ್ಲ. ಜೊತೆಲೆ ಕರ್ಕೊಬಂದು ಮುಗಿಸ್ಬಿಟ್ಟು ಅವರು ನಾವು ಇಷ್ಟು ದಿನ ಕರ್ಕೊಬತ್ತಿದ್ರು ಮನೆಗೆ, ಅವತ್ತು ಅವ್ರನ್ನ ಮನೆಗೆ ಕರ್ಕೊಬಂದಿಲ್ಲ, ಹೊಡೆದು ಮುಗಿಸ್ಬಿಟ್ಟು ಊರಿಗೆ ಬಂದವ್ರೆ ಸರ್ ಅವರು. ಇದನ್ನ ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ ಸರ್. ದುಡ್ಡಿತ್ತು ಸರ್, ದುಡ್ಡು 1 ಲಕ್ಷ 2 ಲಕ್ಷ ಜೋಬಲ್ಲಿ ದುಡ್ಡಿತ್ತು. ಹಂಚ್ ಕೈ ಆಡಕ್ಕೆ ಹೋಯ್ತಿದ್ರು, ದಿನ 1,000 2,000 ದುಡ್ಡು ಬರ್ತಿತ್ತು. ಕುಲದಲ್ಲಿ ದುಡ್ಡು ಕೊಡ್ತಾರೆ ಸರ್ ನಮ್ಮ ಸೈಡು ದೇವ್ರದ, ಅದ ವರ್ಷಕ್ಕೆ ಒಂದ್ ಸ್ವಲ್ಪ ನಾವು ಕಟ್ಟೋದು ದೇವಸ್ಥಾನಕ್ಕೆ ಬೆಳಿಲಿ ಅಂತ. ಆ ದುಡ್ಡನ್ನ ಇಸ್ಕೊಂಡ್ ಮಡಿಕೊಂಡಿದ್ರಂತೆ ಸರ್. ಆ ದುಡ್ಡೆಲ್ಲನ ಕಿತ್ಕೊಂಡು ಜೋಬೆಲ್ಲ ಫುಲ್ ಈಚೆ ಕಡೆ ಓಪನ್ ಆಗಿದಾವೆ ಸರ್. ಬಾಡಿ ಒಂಚೂರು ರಕ್ತ ಬಂದಿಲ್ಲ, ಒಂಚೂರು ಕಿತ್ತೋಗಿಲ್ಲ, ಒಳಗಡೆ ಎಲ್ಲ ಚೆನ್ನಾಗಿ ಹೊಡೆದವ್ರೆ ಸರ್. ಹಿಂಗೆ ಸರ್ ಹೊಡೆದು ಮಲಗಿಸಿದ್ದು. ಬಟ್ಟೆ ಎತ್ ನೋಡಿದ್ಮೇಲೆ ಈ ತರ ಒಳಗಡೆ ಏನ್ ಆಲ್ಟ್ ಹತ್ರ ಕಚ್ಚಿ ಗುದ್ದಿ ಗುದ್ದಿ ಮಡ್ಗವ್ರೆ ಸರ್. ಪೊಲೀಸ್ಗೆ ಕರುಣೆ ಇಲ್ವಾ?
ರೇವಣ್ಣನು ಸುರೇಶನು ಕರ್ಕೊಯ್ದ್ರು ಸರ್ ಮನೆಯಿಂದನೇ. 1 ಗಂಟೆ 2 ಗಂಟೆವರೆಗೆ ಕರ್ಕೊಂಡು ಬಿಡ್ತಿದ್ರು ಮನೆಗೆ. ಕೆಲಸದಿಂದ ಬಂದಮೇಲೆ ದನ ಕಟ್ಟಕ್ಕೆ ಬಿಟ್ಟು ಹೋದ್ರು ಅವರು. ಇನ್ನು ಕರ್ಕೊಂಡು ಬಿಡ್ತಾರೆ ಅನ್ಕೊಂಡು ನಾವು ತಿಳ್ಕೊಂಡು ಸರ್. ಅದೇ ರೇವಣ್ಣನು ಸುರೇಶನು ಕರ್ಕೋದ್ರು ಸರ್. ಕರ್ಕೊಬಿಟ್ಟು ಮನೆಯಿಂದ ಕರ್ಕೊಯ್ತಿದ್ರು, ಕರ್ಕೊಂಡು ಮನೆಗೆ ಬಿಡ್ತಿದ್ರು ತಿರಕ. ಆಮ್ಯಾಕೆ ನಾವು ಅವತ್ತು ಕರ್ಕೊಂಡು ಬಿಡ್ತಾರೆ ಅನ್ಕ ತಿಳ್ಕೊಂಡು 1 ಗಂಟೆ 2 ಗಂಟೆ ಆದರೂ ಕರ್ಕೊಂಡು ಮನೆಗೆ ಬಿಟ್ಟು ಹೋಯ್ತಿದ್ರು. ನಮ್ಮ ಮೇಲೆ ನಂಬಿಕೆ ಇಲ್ವಮ್ಮ ನಿಮ್ಗೆ ತಾಯಿ ಅನ್ಕ ಹೇಳ್ತಿದ್ರು ಸರ್ ಅವರೇ. ಅವರೇ ನಮ್ಗೆ ಇದು ಕೊಲೆ ಮಾಡಿರೋದು ಅವರೇ. ಗೊತ್ತಿಲ್ಲ ಸರ್ ಅವ್ರಿಗೆ, ಗೊತ್ತಿಲ್ಲ ಅವ್ರಿಗೆ.
ಚೆನ್ನಾಗಿದ್ರು ಸರ್, ಎಲ್ಲ ಚೆನ್ನಾಗೇ ಇದ್ದರು, ಚೆನ್ನಾಗೇ ಇದ್ದರು ಸರ್, ಚೆನ್ನಾಗೇ ಇದ್ದೆ. ಕರ್ಕೊಂಡು ಹೋಗಿದ್ದು ಮನೆಯಿಂದ. ಬೇಡ ಅಂದ್ಬಿಟ್ಟು ಅವರೇ ಕರ್ಕೋದ್ರು ಸರ್. ಫೋನ್ ಮನೇಲೇ ಮಡ್ಬಿಟ್ಟು ಪಾಪ ಅಂತಂದರು, ಅವ್ರ ಮನೇಲೇ ಮಡ್ಬಿಟ್ಟು ಹೋದ್ರು ಸರ್. ಬೆಳಗ್ಗೆ ಹೊತ್ತು ನಾವು ತಿರಾಕ ಫೋನ್ ಮಾಡ್ದೊತ್ಗೆ ಕರ್ಕೊಬಂದು ಬಿಡ್ತಿದ್ಯಲ್ಲಣ್ಣ ಎಲ್ಲ ಅಂದೊತ್ಗೆ ಏನು ಸೇರೇ ಇಲ್ಲ ಅಂತಾರೆ. ಮನೆಯಿಂದ ಕರ್ಕೊ ಹೋಗಿ ಸೇರೇ ಇಲ್ಲ ಅಂತಾರಲ್ಲ, ಹೆಂಗೆ ಸರ್?
ಇನ್ನು ಮೈಸೂರಿನ ಚೆಕ್ಪೋಸ್ಟ್ ಬಳಿಯಿಂದ ಬಾರ್ ಎದುರು ಪೊಲೀಸರು ಎಸೆದು ಹೋಗಿರುವ ದೃಶ್ಯಾವಳಿ ಸಿಸಿಟಿವಿಯಲ್ಲಿ ವಿಡಿಯೋ ರೆಕಾರ್ಡ್ ಆಗಿದ್ದು, ಈ ಸಂಬಂಧ ಅರಕೆರೆ ಪೊಲೀಸ್ ಠಾಣೆಯಲ್ಲಿ ಕುಟುಂಬಸ್ಥರಿಂದ ದೂರು ದಾಖಲು ಮಾಡಿದರೂ ಕೂಡ ಕಳೆದ 2 ತಿಂಗಳಿನಿಂದ ಕುಟುಂಬಸ್ಥರು ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ರು. ಪೊಲೀಸರು ಕೊಲೆಯಲ್ಲ ಬೈಕ್ ಅಪಘಾತ ಅಂತ ಸಬೂಬು ಹೇಳ್ತಿದ್ದಾರೆ. ಅವರ ಸ್ನೇಹಿತರಾದ ಕೃಷ್ಣ, ಸುರೇಶ್, ರೇವಣ್ಣ, ಪ್ರತಾಪ್, ಬೀರೇಶ್ ಎಂಬುವವರ ವಿರುದ್ಧ ಕುಟುಂಬಸ್ಥರು ಕೊಲೆ ಶಂಕೆ ವ್ಯಕ್ತಪಡಿಸಿದ್ದಾರೆ.
ಕೊಟ್ಟಿದೀವಿ ಸರ್, ದೂರ ಕೊಟ್ಟಿದೀವಿ ಅರ್ಗೆರೆ ಸ್ಟೇಷನ್ಗೆ. ಮಲ್ಲೇಶ್ ಅವರು ನಾವು ಹೋದ್ರೆ ನಮ್ಗೇನು ಪ್ರತಿಕ್ರಿಯೆ ನೀಡ್ತಾ ಇಲ್ಲ. ನಿಮ್ಗೆ ಯಾಕೆ ಹೇಳ್ಬೇಕು, ನಿಮ್ಗೇನು ಹೇಳ್ಬೇಕು, ನಾನು ತನಿಖೆ ನಡೆಸ್ತಾ ಇದ್ದೀನಿ ಅಂತವ್ರೆ. ಆಮೇಲೆ ಇಬ್ರು ಪೊಲೀಸವ್ರ ಮೇಲೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ಅವರು, ಪೊಲೀಸವ್ರದ್ದು ಏನು ತಪ್ಪಿಲ್ಲ. ಯಾಕೆ ಸರ್ ಪೊಲೀಸವ್ರು ತಪ್ಪಿಲ್ಲ? ಒಬ್ಬ ಜೀವ ಉಳಿಸ್ಬೇಕು ಅಂದ್ರೆ ಒಂದ್ ಲೋಟ ನೀರು ಕುಡ್ಸ್ಬೋದಾಗಿತ್ತು ತಾನೇ. ಕಸ ಕಸ ಇಡ್ತಾಳ ಆ ಥರ ಇಬ್ರು ಚೆಕ್ ಪೋಸ್ಟ್ ಅವರು, ಮೈಸೂರು ತಾಲೂಕು ಸೇರಿದವರು ಸರ್ ಅವರು. ಅವ್ರನ್ನೂ ಕರೆಸ್ಬೇಕು ನ್ಯಾಯಕ. ಅವ್ರಿಬ್ರು ಪೊಲೀಸವರು ತಂದು ಹಣ ಇಟ್ಬಿಟ್ಟು ನೀವು ಒಂದ್ ಲೋಟ ನೀರು ಕುಡ್ಸಲ್ಲ, ಒದ್ದಾಡಿ ಒದ್ದಾಡಿ ಅನ್ಯಾಯವಾಗಿ ಜೀವ ಬಿಟ್ಟನ. ಪೊಲೀಸವ್ರ ಮನಸ್ಸಿರೋದು CC ಕ್ಯಾಮ್ರಾದಲ್ಲಿ ಐತೆ ಸರ್. ಇಷ್ಟು ನೀರು ಕುಡ್ಸಿಲ್ಲ ಸರ್ ಅವರು. ಅವರು ಶಾಮೀಲಾಗಿರೋದಕ್ಕೆ ಪೊಲೀಸವ್ರು ಇಬ್ರು, ಇವ್ರು 5 ಜನ. ಈ ಕೇಸ್ ಕ್ಲೋಸ್ ಮಾಡಕ ಮಲ್ಲೇಶ್ ಸರ್ ಸರ್. ಇವತ್ತು 2 ತಿಂಗಳು ಕರೆಕ್ಟಾಗಿ ಪೋಸ್ಟ್ ಮಾರ್ಟಮ್ ಆಗಿ, ನನಗೆ 2 ತಿಂಗಳು ತಾರೀಕಿನ ಲೆಕ್ಕದಲ್ಲಿ ಅವ್ರು ಕೊಲೆ ಮಾಡಿ, ಇವತ್ತಿಗೆ 2 ತಿಂಗಳು ಪೋಸ್ಟ್ ಮಾರ್ಟಮ್ ಆಗಿ ಪೊಲೀಸವರು ಹೋದಾಗೆಲ್ಲ ಹಿಂಗೆ ಸರ್. ಏ ಏನೋ ಊರ್ಲಿ ಸರ್ ಹಿಂಗೆ ಗಲಾಟೆ ಐತೆ ಸರ್, ನಮ್ಗೆ ನ್ಯಾಯ ಕೊಡಿಸ್ಬೇಕು ಅಂದ್ರೆ, ಯಾಕೋ ನೀನು ಕೊಲೆ ಮಾಡ್ಪರ ಒಳಗಡೆ ಹಾಕ್ತೀನಿ ಬಾ, ನೀನು ಒಳಗಡೆ ಕೂತ್ಕೋ ಅಂತ ಕೇಳ್ತಾರಂತಲ್ಲ. ಅವರು ಮಾನವೀಯತೆ ದೃಷ್ಟಿಯಿಂದ ಯೋಚನೆ ಮಾಡ್ಬೇಕು. ಬಟ್ಟೆ ತೆಗೆದ್ಬಿಟ್ಟು ಅವ್ರಿಗೆ ಬಟ್ಟೆ ಕಾಕಿ ಬಟ್ಟೆ ಅದಂತ ನಾವು ಮರ್ಯಾದೆ ಕೊಡ್ತೀವಿ ಅಲ್ವಾ, ಅವರು ಬಟ್ಟೆ ತೆಗೆದ್ಬಿಟ್ಟು ನಮ್ಮ ದೃಷ್ಟಿಲಿ ಯೋಚನೆ ಮಾಡ್ಬೇಕು. ಅವ್ರ ಅಕ್ಕ ತಂಗರ ಅವ್ರ ಹೆಣ್ಮಕ್ಳು. ಆಮೇಲೆ ಒಂದು ಸೀಟು ಸರ್ ನಮ್ಮೂರವ್ರು ತಿಂದಿರೋರು ಎಣ ಎಸ್ಸ ಗಂಟೆ ಅನ್ಯಾಯವಾಗಿ ಹೊಡೆದ್ರು ಸರ್. ನಮ್ಗೆಲ್ಲ ಹೊಡೆದು ಎಣ ಕಿತ್ಕೊ ಸುಟ್ರು ಸರ್ ಅವರು. ತಿಂದರ ಸರ್ ಮಿಂಡ್ರು ಮಕ್ಕಳು. ಇವತ್ತು ನಮ್ಮ ಅಕ್ಕನ ಜೀವನ ಹಾಳು ಮಾಡಾರ ಸರ್. ಇವತ್ತು ಎಣ ಕೊಡೋ ತನಕ ಎಣ ಕೊಡು ಎಣ ಕೊಡಿ, ನಾವಿಲ್ವಾ, ಊರಿಲ್ವಾ, ಗ್ರಾಮ ಇಲ್ವಾ ಅಂದ್ರು. ಯಾರು ಇಲ್ಲ ಸರ್ ನಮ್ಗೆ ಯಾರು ಇಲ್ಲ. ನಮ್ಗೆ ಅನ್ಯಾಯ ಮಾಡಿದ್ರು ಸರ್ ಅವ್ರು ನಮ್ಗೆ.
ಸ್ಥಳಕ್ಕೆ ಎಸ್ಪಿ ಎನ್ ಯತೀಶ್ ಭೇಟಿ ನೀಡಿ ಮನವಿಯನ್ನ ಸ್ವೀಕರಿಸಿದ್ರು. ಕುಟುಂಬಸ್ಥರು ಪೊಲೀಸರು ಹಾಗೂ ಆರೋಪಿಗಳ ತನಿಖೆಯನ್ನು ನಡೆಸಿ ನ್ಯಾಯ ಕೊಡಿಸುವಂತೆ ಮನವಿ ಮಾಡಿದರು.
ಎಲ್ಲಾನು ಮಾತಾಡೋರ ಯಾಕೆ ಹೇಳ್ಬೇಕು ಅಂತಾರ, ಏನಾರ ಕೇಳಕ್ ಹೋದ್ರ ಅವ್ರು ನಮ್ಗೆ ಹೇಳ್ ಮೀಡಿಯಾದವ್ರು ಹೊಡೆದಾಕಿರೋ ಬಾಡಿ ಗಿಡಿ.